ಹೊಸ್ದಾಗಿ ಹೇಳಿ.
Start sir.
ಎಲ್ಲ ರೈತ ಬಾಂಧವರಿಗೆ ಶರಣ ಶರಣಾರ್ಥಿಗಳು. ನಾವು ಆರಾಳ ಗ್ರಾಮದ ರೈತರು. ನನ್ನ ಹೆಸರು ವೀರನಗೌಡ ಕುಲಕರ್ಣಿ ಅಂತ. ನಮ್ಮದು ವೆಂಕಟಗಿರಿ ಹೋಬಳಿ. ನಮ್ಮದು ಭೂಮಿ ಬಂದು ಮಲ್ಕನ್ಮರಡಿ ಏರಿಯಾದಲ್ಲಿ ಬರುತ್ತೆ. ನಾವು ಪಂಪ್ಸೆಟ್ ಏರಿಯಾದಲ್ಲಿ ಈ ಸಮಗ್ರ ಕೃಷಿ ಅಳವಡಿಸಿಕೊಂಡು 30 ವರ್ಷ ಆಯಿತು. ನಾನು ಈಗ 42 ವರ್ಷದಿಂದ ಒಕ್ಕಲ್ತನ ಮಾಡ್ತಾ ಬಂದಿದ್ದೀನಿ. ಈಗ ನಮ್ಮದೆಲ್ಲ ಪಂಪ್ಸೆಟ್ ಏರಿಯಾ. ನಾವು ಎಲ್ಲ ಸೋಲಾರ್ ಪಂಪ್ಸೆಟ್ ಅಳವಡಿಸ್ಕೊಂಡಿವಿ. 5 ಸೋಲಾರ್ ಪಂಪ್ಸೆಟ್ಟು, 3 ಕರೆಂಟ್ ಮೋಟ್ರ್ಗಳಿದಾವೆ. ಈಗ ನಾವು ಟೋಟಲ್ ಒಂದು 13 ಎಕರೆ ತೋಟ, ಒಂದು 3 ಎಕರೆ ಮಾಗಾಣೆ ಮಾಡ್ತಾಯಿದ್ವಿ. ಈಗ ಮಾಗಾಣಿಯಲ್ಲಿ ನಾವು 40 ಚೀಲ ಎಕರೆಗೆ ನೆಲ್ಲು ಬೆಳಿತಾ ಇದ್ವಿ. ಆನಂತರ ಈ ತೋಟದಲ್ಲಿ ಏನಪ್ಪ ಅಂದರೆ, ಈಗ 40 ವರ್ಷದ ತೆಂಗಿನ ಮರನೂ ಇದಾವೆ ನಮ್ಮ ಹತ್ರ. 36 ವರ್ಷದ ಸಾಗವಾನಿ ಮರ ಅದಾವೆ. ಅರಣ್ಯ ಗಿಡಗಳಲ್ಲಿ ಸಾಗವಾನಿ ಮತ್ತು ಸಿಲ್ವರ್ ಓಕು, ಶ್ರೀಗಂಧದ ಮರಗಳು ಇದಾವೆ. ಆದರೆ ನಾವು ಈಗ ರೈತರಿಗೆ ಏನು ಹೇಳ ಬಯಸ್ತೀನಿ ಅಂದರೆ, ಶ್ರೀಗಂಧದ ಮರಗಳು ಈಗ 15 ವರ್ಷಕ್ಕೆ ಅದು 50% ರೇಟ್ ಆಗ್ತತೆ, 20 ವರ್ಷಕ್ಕೆ 100% ಆಗುತ್ತೆ. ನಾವು 15 ವರ್ಷ ಆದಮೇಲೆ 15 ವರ್ಷ ತನಕ ಬೆಳೆಸಿವಿ, ಇನ್ನು 5 ವರ್ಷ ಬೆಳೆಸೋಣ ಅಂತ ಒಂದು ಆಶೆಗೆ ಕೈ ಬಿಡ್ತೀವಿ ನಾವು, 100% ದುಡ್ಡು ತಗೋಬೇಕಂತ. ಆ ಮೂಮೆಂಟ್ನಲ್ಲಿ ಕಳವು ಮಾಡ್ಕೊಂಡು ಹೋಗ್ಬಿಡ್ತಾರೆ. ಈಗ ನಮ್ಮ ಹೊಲ್ದಾಗ ಈಗ ಭಾಳ ಕಳವು ಆಗತ್ತವ. ನಾವು ಏನು ಸಣ್ಣ ಪ್ರಮಾಣದಾಗ ಮಾಡಿದರೂ ಆಗಂಗಿಲ್ಲ. ಈಗ ಅಲ್ಲೆಲ್ಲ ಕುಷ್ಟಗಿ ತಾಲೂಕಿನಾಗ ಮಾಡ್ಯಾರ ಅವರು, ದೊಡ್ಡ ಪ್ರಮಾಣದಾಗ ಮಾಡ್ಯಾರ. ಅಲ್ಲಿ ಕಾವಲು ಇರ್ತೈತೆ, ಅಲ್ಲೆಲ್ಲ ಚಿಪ್ ಅಳವಡಿಸ್ಕೊಂಡು ಇದು ಮಾಡಿರ್ತಾರೆ. ಅಂತಲ್ಲೇ ಮಾಸ್ನಾಗ ಮಾಡಿದ್ರೆ ಸೇಫ್ ಆಕಾರ ಅವರು. ನಾವೆಲ್ಲೋ ಒಬ್ಬ ರೈತರು 150, 200 ಹಿಂಗೆ ಗಿಡ ಬೆಳೆಸಿದ್ರೆ ನಾವು ಸೇಫ್ ಆಗಿರಲ್ಲ. ಆ ಕಾರಣದಿಂದ ನಮ್ಮ ರೈತ, ಸಣ್ಣ ರೈತರು ಏನು ಮಾಡ್ಬೇಕಂದ್ರೆ, ಇದು ಈ ಗೋಜಿಗೆ ಹೋಗ್ಲಾರ್ದಂಗೆ ನೀವು ತೆಂಗಿನ ಮರ ಹಾಕ್ಯಾರ, ತೆಂಗು ಬಡತನ ಹಿಂಗು ಅಂತ ಹೇಳೈತೆ. ಆ ನಂತರ ಅದು ಕಲಿಯುಗದ ಕಲ್ಪವೃಕ್ಷ ಅಂತ ಹೇಳೈತೆ. ಆ ಒಂದು ಗಿಡದಿಂದ ಈಗ ನಾವು ಎಳ್ನೀರು 20 ರೂಪಾಯಿಗೆ ಒಂದು ಕೊಡ್ತಾ ಇದ್ದೀವಿ. ಆ ನಂತರ ಬಲ್ತ್ ಕಾಯಿ 25 ರೂಪಾಯಿಗೆ ಒಂದು ಕೊಡ್ತಾ ಇದ್ದೀವಿ. ತೆಂಗಿನ ಮರ ದೇವಸ್ಥಾನ ಕೊಡಿ ಅಂತ ಕಾಯಿಗಳು. ಈಗ ಕಿರಾಣಿ ಅಂಗಡಿಗೆ 22 ರೂಪಾಯಿದಂಗೆ ಕೊಡಕತ್ತೀವಿ. ಕೆಲವು ರೈತರು ಹೊಲ್ದಾಗ ಬಂದು 25 ರೂಪಾಯಿದಂಗೆ ತೊಗೊಂಡು ಹೋಗ್ತಾ ಇದ್ದಾರೆ. ಈಗ ನಮ್ಗೆ ಒಂದು ತೆಂಗಿನ ಮರದಿಂದ 1300ರಿಂದ 1400 ರೂಪಾಯಿ ಲಾಭ ಸಿಗ್ತದೆ ನಮ್ಗೆ ಒಂದು ವರ್ಷಕ್ಕೆ. ಆನಂತರ ನಾವು ಅಡಿಕೆ ಸುಧಾ ಬೆಳಿತಾ ಇದ್ದೀವಿ. ಅಡಿಕೆನ ಈಗ ಮಾರಾಟ ಮಾಡೋಕೆ 10 ವರ್ಷ ಆಯ್ತು ನಾವು. ಈಗ ನಾವು ಸಾಗರ ಮಾರ್ಕೆಟಿಗೆ ಕಳಿಸ್ತೀವಿ, ನಮ್ಮ ಗಂಗಾವತಿ VRLಗೆ ಹಾಕ್ತೀವಿ. ಅದು ಡೋರ್ ಡೆಲಿವರಿ ಹಾಕಿಬಿಡ್ತಾರೆ ಅವರಲ್ಲಿ. ಅಲ್ಲಿ ಮಾರಾಟ ಆದಮೇಲೆ ಅವರು ವಿತೌಟ್ ಕಮಿಷನ್ ನಮಗೆ ಮಾರಾಟ ಮಾಡಿ ಕೊಡ್ತಾ ಇದ್ದಾರೆ. ನಾವು ಈಗ ಅದನ್ನು ಅಡಿಕೆನ, ಒಣ ಅಡಿಕೆನ ಕಳಿಸ್ತಾ ಇದೀವಿ ನಾವು. ಕೆಂಪಾದ್ಮೇಲೆ ಉದುರಿ ಬಿದ್ದು ಆರಿಸಿ ಒಣಗಿಸಿ ಕೊಡ್ತಾ ಇದೀವಿ. ಅದು ಚಾಲಿ ಅಡಿಕೆ ಆಕತ್ತೆ, ಸಿಪ್ಪೆ ಸಮೇತ ಮಾರಾಟ ಮಾಡ್ತೀವಿ. ನಮ್ಮ ಭತ್ತ ತುಂಬ ಚೀಲಕ್ಕೆ ತುಂಬಿದರೆ ಅವು 50 ಕೆಜಿ ಬರ್ತೈತೆ ಒಂದು ಚೀಲ. ಹೋದ ವರ್ಷ ನಾವು 21,000 ರೂಪಾಯಿ ಕ್ವಿಂಟಲ್ ಮಾರಿದ್ವಿ. ಈ ವರ್ಷ ರೇಟ್ ಕಡಿಮೆ ಆಗೈತೆ, ಈಗ 18,000 ರೂಪಾಯಿ ಕ್ವಿಂಟಲ್ ಕೇಳ್ತಾ ಇದ್ದಾರೆ. ನಮ್ಮದು ಒಂದು ಅಡಿಕೆ ಮರದಿಂದ 850 ರೂಪಾಯಿಲಿಂದ 900 ರೂಪಾಯಿ ತನಕ ಸಿಗ್ತದೆ ನಮ್ಗೆ. ರೇಟ್ ಸಿಕ್ಕರೆ 900 ಆಗ್ತೈತೆ, ರೇಟ್ ಡೌನ್ ಆತಂದ್ರೆ 800 ರೂಪಾಯಿ ಸುಧಾ ಆಗ್ತದೆ ನಮ್ಗೆ ಒಂದು ಮರದಿಂದ. ಆ ನಂತರ ಈಗ ಅದು ಅಡಿಕೆನೂ ಈಗ ನಿಮ್ಮದು ಪ್ರೈವೇಟ್ ನಾವು ಸೂರ್ಯಪಾನ ಮೆಕ್ಕೆಜೋಳ ಹೆಂಗೆ ಹಾಕ್ತೀವಿ ಹಂಗೆ ಡೈರೆಕ್ಟಾಗಿ ಹಾಕಿದ್ರೆ ಬೆಳೆಯಂಗಿಲ್ಲ. ಅದನ್ನು ಅಡಿಕೆ ಬೆಳಿಬೇಕಾದ್ರೆ ನಾವು 15 ವರ್ಷದಿಂದ ಪರಿಶ್ರಮ ಪಡಬೇಕು. ಮೊದಲು ಒಂದು 8 ವರ್ಷದ ತೆಂಗಿನ ಮರ ಹಾಕಿ ಸಾಕ್ಕೊಂಡು, ಆ ತೆಂಗಿನ ಮರದ ನೆರಳಲ್ಲಿ ಬಾಳೆ ಹಾಕ್ಕೊಂಡು, ಬಾಳೆ ಹಾಕಿ 6 ತಿಂಗಳಾದಮೇಲೆ ಅಡಿಕೆ 6 ತಿಂಗಳ ಸಸಿ ತಂದು ಅಡಿಕೆ ಹಚ್ಕೊಂಡ್ರೆ ಅಡಿಕೆ ನಾವು ಬೆಳ್ಕೋಬೋದು. ನಾವು ಬರೇ ಹೊಲಕ್ಕಿಟ್ರೆ ಅಡಿಕೆ ಬೆಳೆಯಂಗಿಲ್ಲ ಇಲ್ಲಿ ನಮ್ಮ ನಾಡಿನಲ್ಲಿ. ಆನಂತರ ಲಿಂಬೆ ಗಿಡನೂ ಐತೆ ನಮ್ಮದು, ಒಂದು 300 ಲಿಂಬೆ ಗಿಡ ಐತೆ. ಒಂದು ಲಿಂಬೆ ಗಿಡದಿಂದ ನಾವು 1,000 ರೂಪಾಯಿ ಆರಾಮ್ ತಕ್ಕೊಳ್ತೀವಿ.
ರೇಟ್ ಸಿಕ್ಕರೆ 1200 ರೂಪಾಯಿ ತನಕ ಆಗ್ತತೆ. ಒಂದು ವೇಳೆ ದರ ಸಿಗಲಿಲ್ಲ, ನಾವು ಅದ್ರ 1 ರೂಪಾಯಿ, 1.5 ರೂಪಾಯಿ, 2 ರೂಪಾಯಿ ಹಿಂಗೆ ಮಾರಿದ್ವಿ ಅಂದ್ರೆ 1000 ರೂಪಾಯಿ ಅಂತೂ ಸಿಕ್ಕೇ ಸಿಗ್ತದೆ ನಮ್ಗೆ. 300 ಗಿಡ ಲಿಂಬೆ ಗಿಡ ಐತೆ. ನಾವು ಈ 7-8 ವರ್ಷದಿಂದ ಇಲ್ಲೇ ನಮ್ಮ ಗಂಗಾವತಿ KVKಯಿಂದ ತೊಗೊಂಬಂದಿದ್ವಿ ಲಿಂಬೆ ಸಸ್ಯನ. ಆ ನಂತರ ಈಗ ಪೇರಲ ಐತೆ, ಪೇರಲ ತೆಗೆದ್ವಿ ನಾವು. ಅದು ಸೆಕೆಂಡ್ ಇಯರಿಗೆ ಅದು ಏನಾಗುತ್ತೆ ರೀ, ಪೇರಲ ಅಂದರೆ ಹುಳ ಕಾಟ ಜಾಸ್ತಿ ಆಗಿಬಿಡ್ತೈತೆ ಅದು. ಅದ್ರ ಸಲುವಾಗಿ ಪೇರಲ ತೆಗೆದ್ವಿ. ಈಗ ಲಿಂಬೆಯಲ್ಲಿ ಮಿಶ್ರ ಬೆಳೆ ಮಾಡಿದ್ವಿ ಅದನ್ನು ಪೇರಲ. ಈಗ ಲಿಂಬೆ ಗಿಡ ಯಾವಾಗ ದೊಡ್ಡವಾತು ಅಂದಾಗ ಪೇರಲ ಗಿಡ ಕಡ್ದು ಹಾಕಿದ್ವಿ. ನುಗ್ಗಿನೂ ಬೆಳೆದ್ವಿ ನಾವು. ನುಗ್ಗಿ 25 ರೂಪಾಯಿ ಕೆಜಿ, 20 ರೂಪಾಯಿ ಕೆಜಿ ಹಂಗೆ ಮಾರಾಟ ಮಾಡಿದ್ವಿ. ಮೊದಲು ಲಿಂಬೆ ಹಾಕ್ಬೇಕಾದ್ರೆ ಲಿಂಬೆ ಒಳಗೆ ನುಗ್ಗಿ ಮಿಶ್ರ ಬೆಳೆ ಮಾಡ್ಕೊಂಡಿದ್ವಿ ನಾವು. ಲಿಂಬೆ 3 ವರ್ಷದ ತನಕ ನಮಗೆ ಫಲ ಕೊಡಂಗಿಲ್ಲಲ್ರಿ. ಆ ಒಂದು ವಿಚಾರಕ್ಕೆ ನಾವು ಮಧ್ಯದಾಗ ನುಗ್ಗಿ ಹಾಕ್ಕೊಂಡಿದ್ವಿ. ನುಗ್ಗಿನೇನು 8 ತಿಂಗಳಿಂದ ಕ್ರಾಪ್ ಸ್ಟಾರ್ಟ್ ಆಗತ್ತೆ. ಅದನ್ನ ಹಂಗೆ ಪ್ರೂನಿಂಗ್ ಮಾಡ್ತಾ ಮಾಡ್ತಾ ನಾವು 2-3 ವರ್ಷ ಬೆಳ್ಕೊಬೋದು. ಅದೇ ಒಂದು ತಾರೆ ತಂದು ಸಸಿನೇ ನಾವು ಬಾಗಲಕೋಟೆ ಯೂನಿವರ್ಸಿಟಿ ಒಳಗೆ ಭಾಗ್ಯ ವೆರೈಟಿ ತೊಗೊಂಬಂದಿದ್ವಿ ನುಗ್ಗಿನ. ಆನಂತರ ಈ ನಾವು ಬಾಳೆ ಹಾಕಾಗ ಮೊದಲು 6 ತಿಂಗಳ ಅಷ್ಟು ದಪ್ಪನಾಗಿ ನೆರಳು ಬಂದಿರಂಗಿಲ್ಲ. ಅಂಥ ಒಂದು ಸಿಚುವೇಶನ್ನಾಗ ನಾವು ಇದು ಅದರಲ್ಲಿ ಕಾಯಿಗಡ್ಡೆ, ಮೆಣಸಿನಕಾಯಿ, ಬದನೆಕಾಯಿ ಮತ್ತು ಚೆಂಡು ಹೂವು ಇಂಥವು ಹಾಕ್ಯಂತೀವಿ ನಾವು. ಚೆಂಡು ಹೂವು 50 ರೂಪಾಯಿ ಕೆಜಿ ಹಂಗೆ ಮಾರಾಟ ಮಾಡ್ತೀವಿ. 6 ತಿಂಗಳೊಳಗೆ ಇವು ಬೆಳೆ ಬಂದು ಹೋಗ್ಬಿಡ್ತಾವೆ ರೀ. ಆಮೇಲೆ 6 ತಿಂಗಳಿಂದ ಏನು ಬೆಳೆ ಮಾಡೋಂಗಿಲ್ಲ ಅಡಿಕೆ ಬಾಳೆ ಒಳಗೆ. ಹಿಂಗೆ ಬಾಳೆನೂ ನಮ್ಗೆ ಈ G9 ಬಾಳೆ ನಾವು ಒಂದು ಸಾರಿ ತಂದದ್ದು 10 ರೂಪಾಯಿಗೆ ಒಂದು ಸಸಿ ಖರೀದಿ ಮಾಡಿದ್ವಿ ನಾವು. 23 ವರ್ಷ ಏಕ ಅದೇ ಸಸಿಯಿಂದನೇ ಬೆಳ್ತಾ ಇದ್ದೀವಿ ನಾವು. ನಮ್ಗೆ 25 ಕೆಜಿ, 30 ಕೆಜಿ ಏನು ಬೇಕಾಗಿಲ್ಲ ರೀ. ಒಂದು ಗೊನೆಗೆ ನಮ್ಗೆ ಯಾವ್ರೇಜ್ 15 ಗೊನೆ 15 ಕೆಜಿ ಸಿಕ್ಕರೆ ನಮ್ಗೆ ಲಾಭ ಆಗ್ತೈತೆ. ಒಂದು ಎಕರೆಗೆ 1000ರಿಂದ 1100 ಗಿಡ ಕೂಡ್ತಾ ಇದ್ದಾವೆ. ಈಗ ನಾವು 10 ರೂಪಾಯಿ ಕೆ ಜಿನೂ ಮಾರ್ತಾರೆ ಕಡಿಮೆ ರೇಟ್ ಅಂದರೆ. ಇವಾಗ 15 ರೂಪಾಯಿ ಕೆಜಿ ಐತ್ರಿ G9. ಅದು ನಮ್ಗೆ 15 ಕೆಜಿ ಆದ್ರೆ ಮತ್ತೆ ಅದು 1400, 15 150, ಒಂದು 15 60, 200 ರೂಪಾಯಿ ತನಕ ಬೀಳುತ್ತೆ ರೀ ಒಂದು ಗೊನೆಗೆ. ಈಗ 1000 ಗೊನೆ ಅಂದ್ರೆ ನಮ್ಗೆ 2 ಲಕ್ಷ ರೂಪಾಯಿ ಆಗುತ್ತೆ ರೀ ಒಂದು ಗೊನೆಗೆ 200 ರೂಪಾಯಿ ಬಿದ್ದರೆ. 10 ರೂಪಾಯಿ ಮಾರಿದ್ರೆ 1 ಲಕ್ಷ ರೂಪಾಯಿ ಆಗುತ್ತೆ ರೀ ನಮ್ಗೆ ಅದು. ಹೀಗಾಗಿ 15 ರೂಪಾಯಿ ಮಾರಿದ್ರೆ 2 ಲಕ್ಷ ರೂಪಾಯಿ ಪೀಕ್ ಆಗುತ್ತೆ ನಮ್ಗೆ. ಈಗ ಬೇರೆ ಬೆಳೆಗಿಂತ ಈಗ ನಾವು ಭತ್ತ ಭತ್ತ ಅಂತ ಹೋಗೋ ಬದಲು ಈಗ ಭತ್ತಕ್ಕೆ ನೀರು ಭಾಳ ಬೇಕು ರೀ. ಒಂದು ಎಕರೆಗೆ ನಾವು ಭತ್ತಕ್ಕೆ ನೀರು ಉಪಯೋಗಿಸೋ ಒಂದು ನೀರಿನಲ್ಲಿ ನಾವು 2ರಿಂದ 2.5 ಎಕರೆ ತೋಟಗಾರಿಕೆ ಬೆಳೆಗಳನ್ನ ಬೆಳಿಬೋದು ರೀ ನಾವು. ಹೀಗಾಗಿ ನಾವು ಭತ್ತದಲ್ಲಿ ಏನು ರೀ ಒಂದು ಎಕರೆಗೆ 35,000 ಲಾಭ ತೆಗಿಬೇಕಾದ್ರೆ ರಗಡಾಗತ್ತೆ ನಮ್ಗೆ. ವರ್ಷಕ್ಕೆ 70,000. ಅದು 2 ಸಾರಿ ಬೆಳೆ ಮಾಡ್ತೀವಿ ಅಂದರು 2 ಸಾರಿ ಹಚ್ಚೋದು, 2 ಸಾರಿ ಕೊಯ್ಯೋದು. ಆ ನಂತರ ಒಂದೊಂದು ಸಲಕ್ಕೆ ನಾಲ್ಕು ನಾಲ್ಕು ಸಲ ಸ್ಪ್ರೇ ಮಾಡ್ಬೇಕು ನಾವು. ವರ್ಷದಲ್ಲಿ 8 ಸ್ಪ್ರೇ ಕೊಡಬೇಕು ನಾವು. ಈ ಬಾಳೆ, ಲಿಂಬೆ ಇಂಥವು ಮಾಡಿದ್ರೆ ವರ್ಷಕ್ಕೆ 2 ಸ್ಪ್ರೇ ಆದ್ರೆ ಸಾಕು ನಮ್ಗೆ. ಹೀಗಾಗಿ ನಮ್ಗೆ ಅದು ಸ್ಪ್ರೇದ್ದು ನಾವು ಖರ್ಚು ಕಡಿಮೆ ಆಗ್ತೈತೆ ನಮ್ಗೆ. ಆ ನಂತರ ಈಗ ನಮ್ಮ ಭತ್ತ ಈಗೆಲ್ಲ ವಿಷಪೂರಿತ ಆಹಾರ ಹಾಕಾಕತ್ತೈತೆ ರೀ. ಈಗ ನಮ್ಮದು ಈಗ ಸಾವಯವ ಕೃಷಿ ರೀ. ಈ ಸಾವಯವ ಕೃಷಿ ಏನಾಗುತ್ತಂದ್ರೆ ಮೊದಲು ಈ 3 ಮಾತೆಯರಲ್ಲಿ ನಡಿತೈತೆ ರೀ ಸಾವಯವ ಕೃಷಿ. ಒಂದು ಗೋಮಾತೆ, ಒಂದು ಭೂಮಾತೆ, ಒಂದು ಮನೆ ಮಾತೆ. ಈಗ ಗೋಮಾತೆ ಸಗಣಿ ತೊಗೊಂಡೋಗಿ ಹೊಲಕ್ಕೆ ಹಾಕಿದ್ರೆ ಯಥೇಚ್ಛವಾಗಿ ಹೊಲ ಬೆಳಿತೈತೆ. ಅಲ್ಲಿ ಬೆಳೆದಂಥ ಸೊಪ್ಪು ಕಡ್ಡಿ ತಂದು ಆಕಳಕ್ಕೆ ಹಾಕಿದರೆ ಆಕಳ ಯಥೇಚ್ಛವಾಗಿ ಹಾಲು ಕೊಡ್ತೈತೆ. ಹಿಂಗೆ ನಾವು ರೈತರು ಏನು ಮಾಡ್ತಾ ಇದೀವಿ ರೀ, ಅದನ್ನು ಮನೆ ಮಾತೆ ಹೋಗಿ ಹಾಲು ಹಿಂಡ್ಕೊಂಬಂದು ಮಕ್ಕಳು ಮೊಮ್ಮಕ್ಕಳಿಗೆ ಉಣಿಸಿದ್ರೆ ಶಕ್ತಿ ಬರ್ತೈತೆ ರೀ, ದುಡಿಯೋಕೆ ಕೈ ಕಾಲಾಗ ಶಕ್ತಿ ಬರ್ತೈತಿ. ಆದರೆ ಈಗ ನಾವು ರೈತರು ಪ್ಯಾಕೆಟ್ ಹಾಲಿಗೆ ಹೋಗಕತ್ತೀವಿ. ಇದು ಒಂದು ನಮಗೆ ಶೋಚನೀಯ ಸಂಗತಿ. ಈ ಒಂದು ಕಾಲದಲ್ಲಿ ಈಗ ವಿದ್ಯಾವಂತರು ನೌಕರಿ ಮಾಡ್ಕೊಂತ ಹೊರಗೆ ಹೋಗಿರ್ತಾರಲ್ರಿ, ಅವರು ಕ್ವಾರ್ಟರ್ಸ್ನಾಗ ಇರ್ತಾರೆ, ಅವರಿಗೆ ಆಕಳ ಸಾಕಕ್ಕೆ ಆಗಂಗಿಲ್ಲ. ಆದ್ರೆ ನಮ್ಮ ರೈತ ಬಾಂಧವರು ಈಗ ಮನೆ ಹೆಂಗೆ ಕಟ್ಟಿಸ್ತಾರಂದ್ರೆ, ಈಗ ದೊಡ್ಡ ದೊಡ್ಡ ವ್ಯಾಪಾರಸ್ಥರು ಹೆಂಗೆ ಮನೆ ಕಟ್ಟಿರ್ತಾರಲ್ರಿ, ಆ ಲೆಕ್ಕದಾಗ ರೈತರು ಮನೆ ಕಟ್ಸಕತ್ತಾರ. ಈಗ ಇದನ್ನ ಒಂದು ರೀತಿಯಿಂದ ಸರ್ಕಾರ ಅದಕ್ಕೆ ಸಬ್ಸಿಡಿ ಕೊಡ್ತದ್ರಿ. ಕೆಲವು ರೈತರಿಗೆ ಮನೆ ಕೊಟ್ಟಕ ಆವಾಸ್, PM Awas ಯೋಜನೆ ಅಂಥದ್ದೆಲ್ಲ ಕೊಡ್ತಾರಲ್ರಿ. ಅವರು ಒಂದು ಕಾನೂನು ತರ್ಬೇಕ್ರಿ. ಏನಂದ್ರೆ, ಈ ರೈತ ಪಾಣಿ ಕೊಟ್ಟು ಮನೆ ಕಟ್ಟಿಸ್ತಾನ ಹೊತ್ನ್ಯಾಗ ಅವನು ದನ ಕಟ್ಟಕ್ಕೆ ಒಂದು ಗ್ವಾದ್ಲಿ ಕಟ್ಟಿದ್ರೆ ಸಬ್ಸಿಡಿಯಾಗ ನಿಮ್ಗೆ ಸಬ್ಸಿಡಿ ಅಲಾಟ್ಮೆಂಟ್ ಮಾಡ್ತೀವಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ಬೇಕ್ರಿ. ಈ ಒಂದು ಕಾನೂನು ಬಂದರೆ ಬೇಸಿರ್ತಾರೆ. ಯಾಕಂದ್ರೆ ನಾವು ಹಂಗೆ ನಾವು ನಮ್ಮದು ಚರ್ಮ ದಪ್ಪ ಐತ್ರಿ, ಹಂಗೆ ಬಗ್ಗಾಗಲ್ಲ ನಾವು. ಏನಾರು ಒಂದು ಕಾನೂನು ಮಾಡಿದ್ರೆ ನಾವು ಬಗ್ಬೇಕಾಗತ್ತೆ ರೀ. ಈಗ ಸಪೋಸ್ ಈಗ ಇದು ಐತಲ್ರಿ, ಈಗ ಸಾರಿಗೆ ಬಂತ್ರಿ, ಸಾರಿಗೆದೊಳಗೆ ಏನಾಗತ್ತೆ ರೀ, ಎಲ್ಲರೂ ಲೆಫ್ಟ್ ಸೈಡ್ಗೆ ಹೋಗ್ಬೇಕಂತ ಒಂದು ಕಾನೂನು ಐತಿ. ಇಲ್ಲಾಂದ್ರೆ ಎರ್ರೆ ಬಿರ್ರೆ ಹೆಂಗೆ ಬೇಕು ಹಂಗೆ ಹೋಗಿ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತವೆ.
ಹೌದು.
ಅದ್ರಂಗೆ ನಮ್ಗೆ ರೈತರಿಗೆ ಒಂದು ಕಾನೂನು ತರ್ಬೇಕಿದು. ಆನಂತರ ಈಗ ನಮ್ಗೆ ಮೋದಿ ಅವ್ರು ಏನು ಮಾಡ್ಯಾರ ಹೇಳ್ರಿ, 3 ತಿಂಗಳಿಗೊಮ್ಮೆ ನಮ್ಗೆ 2-2 ಸಾವಿರ ಹಾಕ್ತಾರೆ. ಈಗ ಅದು ವರ್ಷದಾಗ ಒಬ್ಬ ರೈತಗೆ 6,000 ಬರ್ತೈತೆ ರೀ. ಈಗ ನಮ್ಮ ಮನೆಯೊಳಗೆ ನಾವು ಇಬ್ರು ಅದೀವಲ್ರಿ, ಇಬ್ರಿಗೂ ನಮ್ಗೆ 6-6 ಸಾವಿರ 12,000 ಹಿಂಗೆ ಬರ್ತೈತೆ ರೀ. ಅದು ಇಬ್ಬರ ಹೆಸ್ರಲ್ಲಿ ಜಮೀನು ಐತ್ರಿ. ಈಗ ನಾವು ಆ ದುಡ್ಡು ತಗೊಂಡು ನಾವು ಏನು ಮಾಡ್ಬೇಕಂದ್ರೆ, ನಮ್ಮ ಹೊಲದಲ್ಲಿ ಗಿಡಗಳು ಜೋಪಾನ ಮಾಡ್ಬೇಕು ರೀ ಬದಿನೊಳಗೆ. ಈ ಗಿಡ ಜೋಪಾನ ಮಾಡೋದ್ರಿಂದ ಏನಾಗುತ್ತೆ ಹೇಳ್ರಿ, ಆಮ್ಲಜನಕ ತಯಾರಾಗ್ತೈತಿ. ಗಿಡಗಳು ಈ ಕಾರ್ಬನ್ ಡೈಆಕ್ಸೈಡ್ನ ಹೀರ್ಕೊಂಡು ಆಮ್ಲಜನಕವನ್ನು ಬಿಡುಗಡೆ ಮಾಡ್ತಾವೆ. ನಮ್ಮ ಪರಿಸರನೂ ನಾವು ಕಾಪಾಡಿದಂಗೆ ಆಕೈತೆ. ಅದಕ್ಕೆ ನಮ್ಮ ರೈತರೆಲ್ಲರೂ ದಯವಿಟ್ಟು ಒಕ್ಕಲ್ತನಕ್ಕೆ ಬಂದಾಗ ಬದುವಿನಲ್ಲಿ ಆಗಲಿ ನಡಕ ಪ್ಲಾಟ್ ಪ್ಲಾಟ್ ಇರ್ತಾವಲ್ರಿ, ಆ ಪ್ಲಾಟ್ನಲ್ಲಿ ಈಗ ಪೂರ್ವ ಪಶ್ಚಿಮ ಸಾಲು ಮಾಡ್ಕೊಂಡು ನಾವು ಗಿಡಗಳು ಹಾಕ್ಕೊಂಡು ಬೆಳೆಸ್ಕೊಂಡ್ರೆ ಚೆನ್ನಾಗಿರ್ತೈತೆ.
ಹ್ಞೂ. ನಿಮ್ಮದು
ದಯವಿಟ್ಟು ನಮ್ಮ ರೈತರ ಬಾಂಧವರು ಗಿಡಗಳು ಬೆಳೆಸಿದ್ರೆ ಭಾಳ ಆರೋಗ್ಯಕ್ಕೆ ಅನುಕೂಲ ಇರ್ತೈತೆ ಅಂಥೇಳಿ ನನ್ನ.
ವಾರ್ಷಿಕ ಆದಾಯ ಎಷ್ಟು ಸರ್ ನಿಮ್ಮದು?
ವಾರ್ಷಿಕ ಆದಾಯ ಏನಂತ್ರಿ, ಈಗ ನಾವು ಒಂದು ಎಕರೆಗೆ ಈಗ ಭತ್ತದಲ್ಲಿ ನಾವು 50,000 ತೆಗಿಬೋದು ರೀ, ಎರಡು ಬೆಳೆ ಸೇರಿ. ನಾವು ಆರಾಮ 1 ಲಕ್ಷ ರೂಪಾಯಿ ಆರಾಮ್ ತೆಗಿತೀವಿ ರೀ ನಾವು. ಆನಂತರ ನಮ್ಗೆ ಇಷ್ಟಿಷ್ಟಕ್ಕೆ ಅದು ನಮ್ಮದು ಸುಭಾಷ್ ಪಾಳೇಕರ್ ಪದ್ಧತಿ ರೀ, ಜೀರೋ ಕಲ್ಟಿವೇಶನ್. ಒಂದು ಮರದ ತ್ಯಾಜ್ಯ ಇನ್ನೊಂದು ಮರದಕ್ಕೆ ಆಹಾರ ಆಕತ್ರಿ ಅದು. ಹಿಂಗಾಗಿ ನಮ್ಮದು ಹೆಚ್ಚಿನ ಒಂದು ಸಾವಯವ ಗೊಬ್ಬರದೊಳಗೆ ಬೆಳಿತೀವಿ ರೀ. ಸರ್ಕಾರಿ ಗೊಬ್ಬರ ಅಷ್ಟು ಖರೀದಿ ಮಾಡಂಗಿಲ್ಲ ರೀ ನಾವು. ಆ ಸರ್ಕಾರಿ ಗೊಬ್ಬರ ದುಬಾರಿ ಆಗುತ್ತಲ್ಲ ರೀ, ಹಿಂಗಾಗಿ ನಮ್ಗೆ ಖರ್ಚು ಹೆಚ್ಚು ಬರ್ತೈತೆ. ಈಗ ನಾವು 8-10 ಹಸುಗಳನ್ನು ಸಾಕೀವಿ ರೀ. ಈಗ ಹಸು ಸಾಕಿ ನಾವು ಅದನ್ನು ಬ್ಯಾಂಕ್ನ ಲೋನ್ ತೊಗೊಂಡು ಮಾಡಿದ್ರು ಹಸು. ಈಗ ಅದನ್ನು ನಮ್ಗೆ ನಬಾರ್ಡ್ಲಿಂದ 1,75,000 ಸಬ್ಸಿಡಿ ಬಂತು ರೀ. ಈಗ ಸರ್ಕಾರ ಎಲ್ಲ ರಂಗದೊಳಗೂ ಈಗ 5-6 ರಂಗದೊಳಗೆ ರೀ, ಈ ತೋಟಗಾರಿಕೆ ಮತ್ತು ಈ ಅಗ್ರಿಕಲ್ಚರು, ಆ ನಂತರ ಫಿಶ್, ಹಸು ಸಾಕಾಣಿಕೆ ಎಲ್ಲ ಒಂದು ರೀತಿಯೊಳಗೆ, ರೇಷ್ಮೆ ಸಾಕಾಣಿಕೆ ಎಲ್ಲ ಒಂದು ಮಾಡಿ ನಮ್ಮ ರೈತ ಉದ್ಧಾರ ಆದ್ರೆ ನಮ್ಮ ದೇಶ ಉದ್ಧಾರ ಆಗುತ್ತೆ ಅನ್ನೋ ವಿಚಾರದಿಂದ ಸರ್ಕಾರ ಎಲ್ಲ ರೀತಿಯಿಂದ ಸೌಲಭ್ಯಗಳನ್ನು ನೀಡ್ತೈತೆ. ನಾವು ರೈತರು ಆ ಸೌಲಭ್ಯಗಳನ್ನು ಉಪಯೋಗಿಸ್ಕೊಂಡು ಸರಿಯಾಗಿ ಬೆಳೆದು ಮುಂದೆ ಬರ್ಬೇಕಂತ ನನ್ನ ಆಸೆ.